Drone prathapa ಎಲ್ಲಿ ಅಂತ ತುಂಬಾ ಜನ ಕೇಳ್ತಿರ್ತಾರೆ. ಇದೀಗ ಮುಖ್ಯ ಅತಿಥಿಯಾಗಿ ರಂಜಾನ್ ಹಬ್ಬಕ್ಕೆ ಒಂದು ಊರಿಗೆ ತೆರಳಿದ್ದಾರೆ. ಅಂದ್ರೆ ಕೆಆರ್ ಪೇಟೆಯಲ್ಲಿರುವಂತಹ ಒಂದು ಗ್ರಾಮಕ್ಕೆ ತೆರಳಿದ್ದಾರೆ. ಅವರ ಒಂದು ನಿವಾಸಕ್ಕೆ ರಂಜಾನ್ ಹಬ್ಬಕ್ಕೆ ಒಂದು ಮುಖ್ಯ ಅತಿಥಿಯಾಗಿ ಬಿಗ್ ಬಾಸ್ ರನ್ನರ್ ಅಪ್ ಆಗಿರುವಂತಹ ಡ್ರೋನ್ ಪ್ರತಾಪ್ ಅವರು ಭಾಗವಹಿಸಿದಂತ ಅಪರೂಪದ ಸುಂದರವಾದಂತಹ ಕ್ಷಣವನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. ಊಟವನ್ನು ಕೂಡ ಮಾಡ್ತಾ ಇದ್ದಾರೆ. ತುಂಬಾ ಸಖತ್ತಾಗಿ ಕೂಡ ಕಾಣಿಸ್ತಾ ಇದ್ದಾರೆ. ಇರುವಂತಹ ಅಭಿಮಾನಿಗಳು ಸ್ನೇಹಿತರ ಜೊತೆ ಕೂಡ ಒಂದು ಫೋಟೋವನ್ನು ಕೂಡ ತೆಗೆಸ್ಕೊತಾರೆ. ಬಹಳಷ್ಟು ಖುಷಿಯಾಗಿ ಎಲ್ಲರೊಟ್ಟಿಗೂ ಕೂಡ ಬೆರೆಯುತ್ತಾರೆ. ಎಷ್ಟೊಂದು ಜನ ಅಲ್ಲಿ ಸೇರಿದ್ದಾರೆ ಡ್ರೋನ್ ಪ್ರತಾಪ್ ಅವರನ್ನ ನೋಡಕ್ಕೆ, ಮೀಟ್ ಮಾಡೋಕೆ, ಫೋಟೋ ತೆಗೆಸ್ಕೊಳ್ಳೋಕೆ ಅಂತ ನೀವಿಲ್ಲಿ ನೋಡ್ತಿರ್ಬೋದು. ಒಟ್ಟಿಗೆ ಎಲ್ಲರ ಜೊತೆ ಕೂಡ ಸೇರಿ ಊಟವನ್ನು ಕೂಡ ಸವಿದಿದ್ದಾರೆ. ಬಹಳಷ್ಟು ರೀತಿಯಲ್ಲಿ ಜನರಿಗೂ ಕೂಡ ಖುಷಿ ಆಯ್ತು ಪ್ರತಾಪ್ ಅವರನ್ನ ನೋಡಿ. ಎಷ್ಟರ ಮಟ್ಟಿಗೆ ಸೂಪರ್ ಆಗಿ ರೆಡಿ ಆಗಿದ್ದಾರೆ ಪ್ರತಾಪ್ ಅವರು ಅಂತ ನೀವಿಲ್ಲಿ ನೋಡ್ತಾ ಇರ್ಬೋದು. ಪ್ರತಾಪ್ ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಅವರ ಒಂದು ನೋಟ ಆಗಿರ್ಬೋದು, ಅವರು ಮಾತನಾಡುವಂತಹ ಶೈಲಿ ಎಲ್ಲವೂ ಕೂಡ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಪ್ರತಿಯೊಬ್ಬರು ಕೂಡ ಇಷ್ಟಪಡ್ತಾರೆ. 2023ರ ಒಂದು ಬಿಗ್ ಬಾಸ್ ರನ್ನರ್ ಅಪ್ ಆಗಿದ್ದಂತಹ ಡ್ರೋನ್ ಪ್ರತಾಪ್ ಅವರು ಇದೀಗ ಕೆಆರ್ ಪೇಟೆಯಲ್ಲಿ ಕಾಣಿಸ್ಕೊಂಡಿದ್ದು, ಒಂದು ಗ್ರಾಮಕ್ಕೆ ಹೋಗಿ ರಂಜಾನ್ ಹಬ್ಬದ ಶುಭಾಶಯಗಳನ್ನ ತಿಳಿಸಿ ಅವರ ಮನೆಗೆ ಹೋಗಿ ಅವರ ಒಂದು ನಿವಾಸದಲ್ಲಿ ಊಟವನ್ನು ಕೂಡ ಸವಿದ್ದಾರೆ. ನಿಜಕ್ಕೂ ಕೂಡ ಸೂಪರ್ ಅಲ್ವಾ? ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಪ್ರತಾಪ್ ಅವರು ಈ ರೀತಿ ಒಂದು ಸರ್ಪ್ರೈಸ್ ಅನ್ನ ಕೊಡ್ತಾರೆ ಅಂತ. ಹೌದು, ಅಭಿಮಾನಿಗೆ ಸರ್ಪ್ರೈಸ್ ಅನ್ನ ಕೊಟ್ಟಿದ್ದಾರೆ. ಮನೆಗೆ ಹೋಗಿದ್ದಾರೆ, ಒಂದು ಅದ್ಭುತವಾಗಿ ಊಟವನ್ನು ಕೂಡ ಸವಿದಿದ್ದಾರೆ. ರಂಜಾನ್ ಹಬ್ಬ ಅಂದ್ರೆ ಒಂದು ದೊಡ್ಡ ಹಬ್ಬ, ಒಂದು ಪವಿತ್ರ ಹಬ್ಬ. ಇಷ್ಟು ದಿವಸಗಳ ಕಾಲ ಉಪವಾಸ ಮಾಡಿರ್ತಾರೆ, ನಂತರ ಒಂದು ಹಬ್ಬವನ್ನು ಕೂಡ ಆಚರಣೆ ಮಾಡಿದ್ದಾರೆ. ಒಂದು ಪವಿತ್ರ ಹಬ್ಬವನ್ನ ಪ್ರತಾಪ್ ಅವರು ಕೂಡ ಒಂದು ಪವಿತ್ರ ಹಬ್ಬದಲ್ಲಿ ಭಾಗಿಯಾಗಿದ್ದಾರೆ. ನಿಜಕ್ಕೂ ಕೂಡ ಒಂದು ಖುಷಿಯಾಗುತ್ತೆ ಒಂದು ವಿಡಿಯೋನು ಕೂಡ ಮಾಡಕ್ಕೆ. ನಿಮ್ಗೆ ಅನ್ಸುತ್ತೆ? ನಿಮಗೂ ಕೂಡ ಪ್ರತಾಪ್ ಇಷ್ಟನ? ಜೈ ಡ್ರೋನ್ ಪ್ರತಾಪ್ ಅಂತ ಕಮೆಂಟ್ ಮಾಡಿ. ಮುಸಲ್ಮಾನ್ ಬಾಂಧವರಿಗೂ ಕೂಡ ಪ್ರತಾಪ್ ಅವರು ಅಂದ್ರೆ.